ನಮಸ್ಕಾರ, ನಾನು ದಿಲೀಪ್ ರಾಠೋಡ್. ಈ ವಿಡಿಯೋ ಸೆಷನ್ನಲ್ಲಿ ನಾನು ನಿಮ್ಮ ಮುಂದೆ UPSC IAS exam, UPSC Union Public Service Commission Civil Service Exam IAS exam ಬಗ್ಗೆ, ಅದರ ಸ್ಟ್ರಾಟಜಿ ಮತ್ತು IAS exam paper, they are how many marks paper and how many stage, ಇವೆಲ್ಲ ಎಷ್ಟು ಎಷ್ಟು ಮಾರ್ಕ್ಸ್ಗಳಿದ್ದಾವೆ ಮತ್ತು ಎಷ್ಟು ಸ್ಟೇಜ್ ಇವೆ ಎಕ್ಸಾಮ್. ಈ ಎಕ್ಸಾಮ್ನ ನಾನು ಸಂಪೂರ್ಣವಾಗಿ ಇಲ್ಲಿ ನಿಮ್ಮ ಮುಂದೆ ಈ ಬೋರ್ಡ್ನಲ್ಲಿ ನಾನು ಬರೆದಿಟ್ಟಿನಿ. ನಿಮ್ಮ ಮುಂದೆ ಇಂದು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಅಂದರೆ IAS ಆಗುವ ಎಲ್ಲ ಆಸ್ಪಿರೆಂಟರಿಗೆ ಇದು ಒಂದು ಒಳ್ಳೆಯ ಒಂದು ಅನುಕೂಲತೆ ಆಗುವ ಎಂಬ ಉದ್ದೇಶದಿಂದ ನಾನು IAS syllabus ಎಷ್ಟಿದೆ ಮತ್ತು ಎಷ್ಟು ಸ್ಟೇಜ್ ಇದೆ ಇವೆಲ್ಲ ಡಿಟೇಲ್ ಆಗಿ ಇಲ್ಲಿ ಬರ್ದೀನಿ ನಾನು. ನೀವು ಮುಂದೆ ಇಲ್ಲಿ ನೋಡಬಹುದು. ಅಂದರೆ ಎಷ್ಟು ಪ್ರಕಾರ IASದಲ್ಲಿ ನಾವು ಆಗಬೇಕಂದ್ರೆ ನಮಗೆ ಹಲವಾರು ಗೊಂದಲಗಳು ಇರುತ್ತವೆ, ಹಲವಾರು ಕನ್ಫ್ಯೂಸ್ಗಳು ಇರುತ್ತವೆ. ಎಷ್ಟು ಟೈಪ್ ಎಕ್ಸಾಮ್ ಇರುತ್ತದೆ ಮತ್ತು ಎಷ್ಟು ಮಾರ್ಕ್ಸಿನ ಎಕ್ಸಾಮ್ ಇರುತ್ತದೆ, ಎಷ್ಟು ಪೇಪರ್ ಇರುತ್ತದೆ, ಈ ಎಲ್ಲ ಡೀಟೇಲ್ಗಳನ್ನು ನಾನು ಈ ವಿಡಿಯೋನಲ್ಲಿ ಇಲ್ಲಿ ನಾನು ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಷ್ಟು ಸ್ಟೇಜ್ ಇರ್ತದೆ ಅಂದರೆ ಇಲ್ಲಿ ನೋಡ್ರಿ, UPSC ಅಂದರೆ ನಾವು ಫಸ್ಟ್ ಇದೇ ಗೊತ್ತಾಗಬೇಕು. UPSC Union Public Service Commission, ಇದು ನಮ್ಮ ಸಂವಿಧಾನದ ಒಂದು ಬಾಡಿ ಇದೆ, ಕಾನ್ಸ್ಟಿಟ್ಯೂಷನ್ ಬಾಡಿ ಇದೆ ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್. ಇದು ಅಂದರೆ ನಮ್ಮ ಈ UPSC exam conduct ಮಾಡುವ ಒಂದು ಬಾಡಿ ಇದೆ. ಇದು ಅಂದ್ರೆ UPSC civil service exam conduct ಮಾಡ್ತದೆ. ಅದರದೊಳಗೆ ನಮ್ದು civil service exam, civil service ಎಕ್ಸಾಮ್ದೊಳಗೆ IAS, IAS, IPS, IRS, IFS ಇವು ಹಲವಾರು ಕೆಡರ್ಗಳಲ್ಲಿ ಇರುತ್ತದೆ. ಅದ್ರೊಳಗೆ ಅದೇ ಎಕ್ಸಾಮ್ ಅಂದ್ರೆ IAS Indian administrative service, ಇದು UPSC conduct ಮಾಡ್ತದೆ. ಇದು IAS ಎಕ್ಸಾಮ್ದು ಇಲ್ಲಿ ಎಷ್ಟು ಪೇಪರ್ಗಳು ಇರುತ್ತವೆ ಇದು ನಾವು ಗೊತ್ತಾಗಬೇಕು ನಮಗೆ. ಅಂದ್ರೆ ಅಲ್ಲಿ 11 ಪೇಪರ್ ಇದೆ. ಎಷ್ಟು ಪೇಪರ್ ನಾವು IAS officer ಆಗಬೇಕಂದ್ರೆ 11 ಪೇಪರ್ಗಳನ್ನು ನಾವು ಕ್ವಾಲಿಫೈ ಮಾಡಿ ಹೋಗ್ಬೇಕಾಗ್ತದೆ. 11 ಪೇಪರ್ಗಳು ಮತ್ತು ಎಷ್ಟು ಮಾರ್ಕ್ಸ್ಗಳಿದ್ದಾವೆ? 2025 ಮಾರ್ಕ್ಸ್ಗಳು, 2025 ಮಾರ್ಕ್ಸ್ಗಳು. ಮತ್ತು ಸ್ಟೇಜ್ ಎಷ್ಟು ಸ್ಟೇಜ್ ಇದೆ? 3 ಸ್ಟೇಜ್, 3 ಸ್ಟೇಜ್ ಇದೆ. ಟೋಟಲ್ 3 ಸ್ಟೇಜ್ ಇದೆ. ನೋಡ್ರಿ, UPSC IAS exam 11 ಪೇಪರ್ಗಳು, 2025 ಮಾರ್ಕ್ಸ್ಗಳು ಮತ್ತು 3 ಸ್ಟೇಜ್. ಈ 3 ಸ್ಟೇಜ್ ಇದೆಯಲ್ಲ, ಈ ಪ್ರತಿಯೊಂದು ಸ್ಟೇಜ್ ಬಗ್ಗೆ ನಾನು ಇಲ್ಲಿ ವಿಸ್ತಾರಪೂರ್ವಕವಾಗಿ ನಿಮಗಿಂದ ತಿಳಿಸ್ತೀನಿ. ಹೇಗೆ ಇದೆ ಅದು, ನಾವು 3 ಸ್ಟೇಜ್ ಒಳಗೆ ಯಾವ ಯಾವ ಇದೆ ನಿಮ್ಮ ಎಲ್ಲರಿಗೂ ಗೊತ್ತಿರುವಂತೆ. 3 ಸ್ಟೇಜ್ ಅಂದ್ರೆ first stage preliminary, second test mains exam, third stage interview, personality test ಇದೆ. ಇವು ಎಲ್ಲಗಳನ್ನು ನಾನು ಇಲ್ಲಿ ಎಲ್ಲ ಮೆನ್ಷನ್ ಮಾಡಿದ್ದೀನಿ ನೋಡ್ರಿ. ಪ್ರಿಲಿಯಮ್ ಫಸ್ಟ್ ನಾವು ಸ್ಟೇಜ್ ನೋಡೋಣ. ಫಸ್ಟ್ ಎಕ್ಸಾಮ್ ಬರುವ IAS ಆಗೋಕ್ಕಿಂತ ಮುಂಚೆ ನಮಗೆಲ್ಲ ಈ ಸಿಲೆಬಸ್ ಬಗ್ಗೆ ಅವೇರ್ನೆಸ್ ಇರಬೇಕು. ಸಿಲೆಬಸ್ ಬಗ್ಗೆ ಅವೇರ್ನೆಸ್ ಇದ್ದಿದ್ರೆ ನಾವು ಆ ಎಕ್ಸಾಮ್ದಲ್ಲಿ ಹೋಗುವುದು ಅದು ಬೆಸ್ಟ್ ಅಂತ ನನ್ನ ಅನಿಸ್ತದೆ. ಅದಕ್ಕೆಲ್ಲ ಫಸ್ಟ್ ನಾವು how many stage there, ಎಷ್ಟು ಸ್ಟೇಜ್ದಲ್ಲಿ ಇದೆ ಅಂದರೆ 3 ಸ್ಟೇಜ್ದಲ್ಲಿ ಇದೆ. ನಾನು ವಿಸ್ತಾರಪೂರ್ವಕವಾಗಿ ಇಲ್ಲಿ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಫಸ್ಟ್ ಯಾವುದಿದೆ ಅಂದರೆ ಪ್ರಿಲಿಯಮ್ಸ್. ಪ್ರಿಲಿಯಮ್ಸ್ದಲ್ಲಿ 2 ಪೇಪರ್ಗಳು. ಪ್ರಿಲಿಯಮ್ಸ್ದಲ್ಲಿ ಎಷ್ಟು ಪೇಪರ್ ಇದೆ? 2 ಪೇಪರ್ಗಳಿದೆ. ಇದೊಂದು ಕ್ಲಿಯರ್ ಇದೆ. ಪ್ರಿಲಿಯಮ್ಸ್ದಲ್ಲಿ Prelims two papers. Preliminary ಎರಡು ಪೇಪರ್ಗಳು. Paper 1 general study, they are 200 marks. Paper first general study, ಅದು 200 ಮಾರ್ಕ್ಸ್ ಇಂದ ಪೇಪರ್ ಇದೆ. ಇದು ನೆಗೆಟಿವ್ ಮಾರ್ಕ್ಸ್, ಇಲ್ಲಿ ನೆಗೆಟಿವ್ ಇದೆ, 1/3 ನೆಗೆಟಿವ್ ಮಾರ್ಕ್ಸ್ ಇಂದ ಇರ್ತದೆ ಫಸ್ಟ್ ಪ್ರಿಲಿಮಿನರಿ. ಮತ್ತು ಇದು MCQ question ಇರ್ತದೆ. ಇಲ್ಲಿ MCQ question ಬರ್ತದೆ. ಅಂದ್ರೆ 200 marks paper, 100 question, each question 2 marks, that is the negative marks in method paper. ಇದು ನೆಗೆಟಿವ್ ಮಾರ್ಕ್ಸ್ ನೇಚರ್ ಇದೆ ಇದು. ಗೊತ್ತಾಯ್ತು? ಫಸ್ಟ್ ಯಾವ್ದಿದೆ? General study 200 marks paper. Prelims ದಲ್ಲಿ ಎರಡು paper. First general study paper. Second paper ಯಾವ್ದಿದೆ ಅಂದ್ರೆ second paper CSAT, civil service aptitude test. ಇದು ಓನ್ಲಿ, ಇದು ಬಿ 200 ಮಾರ್ಕ್ಸ್ ಇದೆ. ಇದು ನಮಗೆ ಕ್ವಾಲಿಫೈಯಿಂಗ್ ಪೇಪರ್ ಇದೆ. ಇದನ್ನು ಓನ್ಲಿ ಕ್ವಾಲಿಫೈ ಮಾಡಬೇಕು ನಾವು. ಇದರಲ್ಲಿ ನಮ್ದು ಮೆರಿಟ್ ಲಿಸ್ಟ್ ಒಳಗೆ ಇಲ್ಲಿ ಕೌಂಟ್ ಆಗಲ್ಲ ಇದು. ಇದು ಒಂದು ಕ್ಲಿಯರ್ ಮಾಡ್ತೀನಿ. First paper 1 general study 200 marks. ಇದೇ ಮೇನ್ ಪ್ರಿಲಿಮ್ ಎಕ್ಸಾಮ್ ಇದೆ. ಇದೇ ಮೇನ್, ನಾವು ಇದ್ರೊಳಗೆ ಕಾಂಪಿಟೇಷನ್ ಮಾಡಬೇಕು. ಇದೇ ನಮ್ದು ಮೆರಿಟ್ ಲಿಸ್ಟ್, ಕಟ್ ಆಫ್ ಲಿಸ್ಟ್ ಒಳಗೆ ಇದೇ ಮಾರ್ಕ್ಸ್ ನಮ್ಗೆ ಇನ್ಕ್ಲೂಡ್ ಮಾಡ್ತಾರೆ, ಇದೇ ಮಾರ್ಕ್ಸ್ ನೋಡ್ತಾರೆ. ಇದು ಸೆಕೆಂಡ್ ಪೇಪರ್ CSAT ಇದೆ ಅಲ್ಲ, ಇದು only for qualifying nature paper ಇದೆ. ಇದ್ರೊಳಗೆ ನೀವು 33% ತಂದರೆ you are qualifying, you are eligible and qualify. ನೀವು ಕ್ವಾಲಿಫೈ ಆಗ್ತೀರಿ. ಕ್ವಾಲಿಫೈ ಆದ ನಂತರ ನೀವು ಜನರಲ್ ಪೇಪರ್ ಅಲ್ಲಿ ವೆರಿಫೈ ಆಗ್ತಾರೆ. ಜನರಲ್ ಸ್ಟಡಿದೊಳಗೆ ನೀವು ಹೈಯೆಸ್ಟ್ ಕಟ್ ಆಫ್ ತಂದರೆ ಅಂದ್ರೆ you are eligible, ನೀವು ಎಲಿಜಿಬಲ್ ಆಗ್ತೀರಿ. ಎದ್ರೊಳಗೆ ಎಲಿಜಿಬಲ್ ಆಗ್ತೀರಿ ಅಂದ್ರೆ ನೀವು ಮೇನ್ಸ್ ಎಕ್ಸಾಮ್ ಒಳಗೆ ಆಗ್ತೀರಿ. ಫಸ್ಟ್ ಸ್ಟೇಜ್ ಯಾವ್ದಿತ್ತು ನಮ್ದು? ಪ್ರಿಲಿಮಿನರಿ. ಪ್ರಿಲಿಯಂ ಟೆಸ್ಟ್ ಒಳಗೆ ಎಷ್ಟು ಪೇಪರ್ ಇದೆ? ಎರಡು ಪೇಪರ್ಗಳು. ಯಾವ್ದು ಯಾವ್ದಿದೆ? ಪೇಪರ್ 1 ಜನರಲ್ ಸ್ಟಡಿ ಮತ್ತು paper 2 CSAT, civil service aptitude test. ಇವು ಎರಡು 200 ಮಾರ್ಕ್ಸ್ ಇದೆ. ಇಲ್ಲಿ 80 ಕ್ವಶನ್, ಇದ್ರೊಳಗೆ 80 ಕ್ವಶನ್ ಇರ್ತದೆ, ಇದ್ರೊಳಗೆ 100 ಕ್ವಶನ್ ಇದೆ. Each question is 2 marks. ಇಲ್ಲಿ ಈಚ್ ಕ್ವಶನ್ 2.5 ಮಾರ್ಕ್ಸ್ ಇದೆ. ಇಲ್ಲಿ 33% ನೀವು ತಗೊಂಡು ಬರಬೇಕು. ಇಲ್ಲಿ ಅಂದ್ರೆ ಇದು ಕಟ್ ಆಫ್ ಮೆರಿಟ್ ಒಳಗೆ ಬರಬೇಕು. ಇದ್ರೊಳಗೆ ನೀವು ಮೆರಿಟ್ ಒಳಗೆ ಬಂದರಲ್ಲ, ನೀವು ಪ್ರಿಲಿಮಿನರಿ ಪಾಸ್ ಆಯ್ತಂದ್ರೆ ನೀವು ನೆಕ್ಸ್ಟ್ ಸ್ಟೇಜಿಗೆ ಹೋಗ್ತೀರಿ. ನೆಕ್ಸ್ಟ್ ಸ್ಟೇಜ್ ಯಾವ್ದದ ಅಂದ್ರೆ main stage, main exam. Main ಎಕ್ಸಾಮ್ದಲ್ಲಿ ಎಷ್ಟು ಮಾರ್ಕ್ಸ್ಗಳಿವೆ? 1750 ಮಾರ್ಕ್ಸ್ಗಳಿದೆ. ಮೇನ್ ಎಕ್ಸಾಮ್ದೊಳಗೆ 1750 ಮಾರ್ಕ್ಸ್ಗಳಿವೆ. ಇವು 1750 ಮಾರ್ಕ್ಸ್ಗಳು ಹೇಗೆ ಅಲಾಟ್ ಮಾಡಿದ್ದಾರೆ, ಯಾವ್ಯಾವ ಏನಿದೆ, ಅದು ಹೇಗೆ ಸಿಲೆಬಸ್ ಡಿವೈಡ್ ಮಾಡಿದ್ದಾರೆ, ಇವ್ರು ವಿಸ್ತರಣವಾಗಿ ನೋಡಿ. ಫಸ್ಟ್ ಅಲ್ಲ ಈಗ ನೀವು ಜನರಲ್ ಪೇಪರ್ ಪ್ರಿಲಿಮ್ಸ್ ಪಾಸ್ ಆಗಿ ಬರ್ತೀರಿ. ಈಗ ಸೆಕೆಂಡ್ ಎಲ್ಲಿ ಹೋಗ್ತೀರಿ ನೀವು? ಮೇನ್ಸ್ ಎಕ್ಸಾಮ್ ಒಳಗೆ ಸೆಕೆಂಡ್ ಸ್ಟೇಜ್ ಒಳಗೆ ಬರ್ತಾರಲ್ಲ, ಸೆಕೆಂಡ್ ಸ್ಟೇಜ್ ಒಳಗೆಲ್ಲ ಇವು 1750 ಮಾರ್ಕ್ಸಿನ ಪೇಪರ್ ಇರುತ್ತೆ. ಇವು ಡಿವೈಡ್ ಹೇಗೆ ಮಾಡಿದ್ದಾರೆ ಅಂದ್ರೆ ಇಲ್ಲಿ ನೋಡಿ. First paper qualifying language paper, qualifying. ನೀವು ಇಲ್ಲಿ ಬಿ ಎಲ್ಲ ಕ್ವಾಲಿಫೈಯಿಂಗ್ ಮಾಡಬೇಕು. ಇಲ್ಲಿ ಬಿ ನೀವು ಕ್ವಾಲಿಫೈ ಇರ್ತದೆ. ಇದು ಇಲ್ಲಿ ಕ್ವಾಲಿಫೈ. ಕ್ವಾಲಿಫೈ ಅಂದ್ರೆ ಏನು? ಕ್ವಾಲಿಫೈ ನೋಡ್ರಿ, Qualifying language paper 2. ಇಲ್ಲಿ 2 ಪೇಪರ್ ಓನ್ಲಿ ಕ್ವಾಲಿಫೈ ಇದೆ, ನೀವು ಒಂದು ಕ್ವಾಲಿಫೈ ಮಾಡಬೇಕು. 2 ಪೇಪರ್ ಅಂದರೆ first paper compulsory English, compulsory English ಇದೆ, ನೀವು ಇಂಗ್ಲೀಷ್ ಒಳಗೆ ಕ್ವಾಲಿಫೈ ಮಾಡಬೇಕು. ಅಲ್ಲಿ 300 ಮಾರ್ಕ್ಸ್ ಇದೆ. ಇಲ್ಲಿ ನೀವು ಮಿನಿಮಮ್ ಮಾರ್ಕ್ಸ್ ತಗೊಂಡು ಕ್ವಾಲಿಫೈ ಮಾಡಬೇಕು. ಇಷ್ಟು ಜಾಸ್ತಿ ಇದ್ರೊಳಗೆ ಏನು ಇದು ಏನು ಹಾರ್ಡ್ ಪೇಪರ್ ಇಲ್ಲ, ಈಸಿ ಇರ್ತದೆ ಇದು ಇಂಗ್ಲೀಷ್ ಕ್ವಾಲಿಫೈ. ಮತ್ತು ಸೆಕೆಂಡ್ ಪೇಪರ್ ಆದಂದ್ರೆ ಲ್ಯಾಂಗ್ವೇಜ್. ನಮ್ಮ ಇಂಡಿಯಾದೊಳಗ, ನಮ್ಮ ಇಂಡಿಯಾ ನಮ್ಮ ಕಾನ್ಸ್ಟಿಟ್ಯೂಷನ್ದೊಳಗೆ ಇರುವಂಥ 8ನೇ ಶೆಡ್ಯೂಲ್, 8 ಶೆಡ್ಯೂಲಲ್ಲಿ ಇರುವಂಥ ಈ ನಮ್ಮ ಭಾಷೆಗಳು, ಆ ಭಾಷೆಗಳು ನೀವು ಯಾವ್ದಾದ್ರು ಒಂದು ಭಾಷೆ ತಗೋರಿ, ನೀವು ಕನ್ನಡ ತಗೋಬಹುದು, ಹಿಂದಿ ತಗೋಬಹುದು, ಉರ್ದು ತಗೋಬಹುದು, ಯಾವುದು ನಮ್ಮ ಶೆಡ್ಯೂಲ್ 8ದೊಳಗೆ ಇದ್ದಿದ್ದ ಭಾಷೆಗಳನ್ನು ತಗೋಬೇಕು. ಇದು ಈ ಎರಡು ಪೇಪರ್ ಅಲ್ಲ, ನಿಮ್ದು ಕ್ವಾಲಿಫೈಯಿಂಗ್ ಪೇಪರ್ ಇದೆ. ಇದು ಕ್ವಾಲಿಫೈ, ಇವು ಪೇಪರ್ ಕ್ವಾಲಿಫೈ ಆದ್ರೆ, ನೀವು ಕ್ವಾಲಿಫೈ ಆದ್ರೆ ಇಲ್ಲಿ ಈ ಪೇಪರ್ದೊಳಗೆ ಬರ್ತೀರಿ. ಮತ್ತೆ ನೆಕ್ಸ್ಟ್ ಪೇಪರ್ ಪ್ರೋಸೆಸ್ ಗೊತ್ತಾಯ್ತು. ಮೇನ್ಸ್ ಎಕ್ಸಾಮ್ದೊಳಗ ಎರಡು ಪೇಪರ್ ಕ್ವಾಲಿಫೈಯಿಂಗ್ ಪೇಪರ್ ಇದೆ. Language paper first English compulsory ಇದೆ, ಮತ್ತೊಂದು ನಮ್ಮ ಭಾರತದ 8ನೇ ಶೆಡ್ಯೂಲ್ ಕಾನ್ಸ್ಟಿಟ್ಯೂಷನ್ 8ನೇ ಶೆಡ್ಯೂಲ್ದೊಳಗ ಯಾವುದು ಭಾಷೆ ಇದೆ ಅದರೊಳಗೆ ಯಾವುದೋ ಒಂದು ಪಡ್ಕೋರಿ, ಅದರೊಳಗೆ ಇವು ಎರಡು ಪೇಪರ್ ಇದೆ, ಕ್ವಾಲಿಫೈಯಿಂಗ್ ಪೇಪರ್ ಅದ. ಇಷ್ಟು ಇದ್ರೊಳಗೆ ಏನು ಜಾಸ್ತಿ ಬರ್ಡನ್ ಇಲ್ಲ. ಮತ್ತೆ ಈಗ ಅಂಕಲ ಇಲ್ಲಿ ಮೆರಿಟ್ ಲಿಸ್ಟ್ ಒಳಗೆ ಬರಲ್ಲ ಇವು ಅಂಕ. ನೆಕ್ಸ್ಟ್ ಅಲ್ಲಿ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿ ನೋಡ್ರಿ ಯಾವ್ದದ ಇಲ್ಲಿ ಫಸ್ಟ್ ಇದೇ ಮೇನ್ ಅದ ನಮ್ದು, ಇದೇ main first essay paper. Essay paper 250 marks, essay paper 250 marks. First GS ಒಳಗೆ ಇದು ಕ್ವಾಲಿಫೈಯಿಂಗ್ ಪೇಪರ್ ಅದ, ನೀವು ಒಂದು ಕ್ವಾಲಿಫೈ ಇರ್ತದ. ಇವು ಅಂಕಗಳು ಇಲ್ಲಿ ಇನ್ಕ್ಲೂಡ್ ಆಗಲ್ಲ. ಇವು 1750 ಅಂಕ ಇದೆ ಅಲ್ಲ, ಈ ಕ್ವಾಲಿಫೈ ಪೇಪರ್ದ ಅಂಕ ಇದ್ರೊಳಗೆ ಇನ್ಕ್ಲೂಡ್ ಇಲ್ಲ. ಈ 1750 ಓದಿದ್ರೆ ಅದು ಬೇರೆ ಇದೆ. ಇದನ್ನ ನೋಡ್ರಿ, ಮೇನ್ ಫೋಕಸ್ ಅಂದ್ರೆ ನಿಮ್ ಟಾರ್ಗೆಟ್ ನೀವು IAS ಹಾಕ್ಬೇಕಂದ್ರೆ 1 2 3 4 5 6 7, 7 ಪೇಪರ್ ಇದೆ. ನಿಮ್ ಮೇನ್ 7 ಪೇಪರ್ ಇದೆ. ಮೇನ್ ಇದೇ ಅದ, ಇದೇ ನೋಡ್ಬೇಕು ನಾವು. ಫಸ್ಟ್ ಪೇಪರ್ ಯಾವ್ದಾದ ಅಂದ್ರೆ ಎಸೆ ಪೇಪರ್ ಇದೆ, essay 250 marks essay. Second ಯಾವ್ದು ಅಂದ್ರೆ general study, general study GS ಅಂತಾರೆ ಇದೆ, general study paper 1 250 marks. Second GS ಅದೇ ಜನರಲ್ ಸ್ಟಡಿ. ಸೆಕೆಂಡ್ ಯಾವ್ದದ? ಈ third GS 2 250 marks. Fourth GS 3 250 marks. Fifth GS 4 250 marks. ಇವು total general study, general study, general study ಇದೆ. ಪ್ರತಿಯೊಂದು ಎಸೆದೊಳಗೆ 250 250 250 250 250. ಇವು ಮೇನ್ ಅದ. ಮೇನ್ ಇದು ರಿಟರ್ನ್ ಒಳಗೆ ಬರೀಬೇಕು ನಾವು. ಇದು ಆಯ್ತು. ಮತ್ತು ಇದ್ರೊಳಗಲ್ಲ ಆಪ್ಷನಲ್ ಪೇಪರ್ ಅಂತ ಇದೆ, 2 ಆಪ್ಷನಲ್ ಪೇಪರ್. ಆಪ್ಷನಲ್ ಪೇಪರ್ ಅಂದ್ರೆ ಆಪ್ಷನ್ ಒಳಗಂದ್ರೆ ನಿಮ್ಮ ಇಚ್ಛೆ, ನೀವು ಯಾವ ಸಬ್ಜೆಕ್ಟ್ ಒಳಗೆ ಸ್ಪೆಷಲಿಸ್ಟ್ ಇದ್ದೀರಿ. ನೀವು ಲ್ಯಾಂಗ್ವೇಜ್ ತಗೋರಿ, ನೀವು ಕನ್ನಡ ಲ್ಯಾಂಗ್ವೇಜ್ ತಗೊಂಡು ಬರಬಹುದು ಅಲ್ಲಿ. ನೀವು ಲ್ಯಾಂಗ್ವೇಜ್ ಹಿಂದಿ ತಗೋರಿ, ಕನ್ನಡ ತಗೋರಿ, ನೀವು ನಿಮ್ಮ ಇಚ್ಛೆದ ನೀವು ಯಾವ ಸಬ್ಜೆಕ್ಟ್ ಸ್ಪೆಷಲಿಸ್ಟ್ ಇದ್ದೀರಿ ಅದೇ ಸ್ಪೆಷಲಿಸ್ಟ್ ಸಬ್ಜೆಕ್ಟ್ ಅಲ್ಲಿ ಇಲ್ಲಿ ಆಪ್ಷನ್ ಅಂತಿದೆ. ಈ ಆಪ್ಷನ್ ಪೇಪರ್ 500 ಮಾರ್ಕ್ಸ್ ಇದೆ. ಇದು 500 ಮಾರ್ಕ್ಸ್ ಅಂದ್ರೆ ಇಲ್ಲಿ ಎರಡು ಪೇಪರ್, 1 and 2 paper. ಈ ಆಪ್ಷನಲ್ ಪೇಪರ್ದಾಗ 1 and 2, 1 and 2 ಪ್ರತಿಯೊಂದು ಪೇಪರ್ ಈಗ 250 ಮಾರ್ಕ್ಸ್, 250 ಮಾರ್ಕ್ಸ್, ಟೋಟಲ್ 500 ಮಾರ್ಕ್ಸ್.
ಟೋಟಲ್ 500 ಮಾರ್ಕ್ಸ್. ಇವು ನಮ್ದು ಮೇನ್ಸ್ ಎಕ್ಸಾಮ್ದೊಳಗೆ ಟೋಟಲ್ ಎಷ್ಟು ಮಾರ್ಕ್ಸ್ ಆಯಿತು? 1750. ಇಲ್ಲಿ ನೋಡ್ರಿ, 250, 250, 2, ಇದು ಎಷ್ಟಾಯ್ತು? ಟೋಟಲ್ 1750 ಮಾರ್ಕ್ಸ್ ನಮ್ಮ ಮೇನ್ಸ್ ಎಕ್ಸಾಮ್ದೊಳಗೆ ಆಗಿದೆ. ಫಸ್ಟ್ ಯಾವ್ದಿತ್ತು? ಪ್ರಿಲಿಮಿನರಿ ಇತ್ತು, ಪ್ರಿಲಿಯಮ್ ಟೆಸ್ಟ್. ಅಲ್ಲಿ ಎಷ್ಟು ಮಾರ್ಕ್ಸ್ ಏನಿತ್ತು? 200 ಮಾರ್ಕ್ಸ್ ಇತ್ತು. ಅದು ಕಟ್ ಆಫ್ ಬರ್ಬೇಕಂದ್ರೆ ಜನರಲ್ ಸ್ಟಡಿ. ಇಲ್ಲಿ ಮತ್ತೊಂದು ಮಾತು ಕ್ಲಿಯರ್ ಮಾಡ್ಕೋತೀನಿ. ಇದು ಜನರಲ್ ಪೇಪರ್ದು, ಜನರಲ್ ಪೇಪರ್ ಇತ್ತಲ್ಲ, ಪ್ರಿಲಿಯಮ್ ಪೇಪರ್, ಪ್ರಿಲಿಮ್ಸ್ ಪೇಪರ್ದೊಳಗೆ ನೀವು ಎಷ್ಟು ಕಟ್ ಆಫ್ ತಗೊಂಡು ಬಂದಿರಲ್ಲ, ಆ ಕಟ್ ಆಫ್ ಮಾರ್ಕ್ಸ್ಗಳು ಇಲ್ಲಿ ಇನ್ಕ್ಲೂಡ್ ಆಗಲ್ಲ. ಜನರಲ್ ಪೇಪರ್ ಅದು ಫಸ್ಟ್ ಪ್ರಿಲಿಮ್ ಹೋಯ್ತದು. ಇಲ್ಲಿ ಸೆಕೆಂಡ್ ಸ್ಟೇಜ್ ಒಳಗೆ ಅದ್ರ ಮಾರ್ಕ್ಸ್ಗಳು ಇಲ್ಲಿ ಇನ್ಕ್ಲೂಡ್ ಆಗಲ್ಲ. ಇದು ಒಂದು ತಲೆದಾಗ ಇಟ್ಕೋರಿ ನೀವು. ಪ್ರಿಲಿಮ್ದೊಳಗೆ ಏನಾಯ್ತು ಅದು ಹೋಯ್ತದು, ಇಲ್ಲಿ ಇನ್ಕ್ಲೂಡ್ ಮಾರ್ಕ್ಸ್ ಆಗಲ್ಲ. ಮತ್ತು ಇದು ಕ್ವಾಲಿಫೈಯಿಂಗ್ ಪೇಪರ್ ಅಲ್ಲಿ ಇದ್ರೊಳಗೆ ಇನ್ಕ್ಲೂಡ್ ಆಗಲ್ಲ. ಇನ್ಕ್ಲೂಡ್ ಏನಾಗುತ್ತದಂದ್ರೆ essay paper 1, general study, general GS 1, GS 2, GS 3, GS 4 ಮತ್ತು ಆಪ್ಷನ್ 1, ಆಪ್ಷನ್ 2, ಇವೇ ಅಂಕಗಳು ನಿಮ್ಮ ಮೇನ್ಸ್ ಎಕ್ಸಾಮ್ ಕಟ್ ಆಫ್ ದೊಳಗ ಇನ್ಕ್ಲೂಡ್ ಆಗ್ತದೆ. ಇದು ಸ್ಟ್ರಕ್ಚರ್ ಆಯ್ತು. ಈಗ ಮೂರನೇ ಸ್ಟೇಜ್ ನೋಡ್ರಿ. ಮೂರನೇ ಸ್ಟೇಜ್ ಯಾವ್ದಂದ್ರೆ ಇಂಟರ್ವ್ಯೂ ಅದ. ಮೂರನೇ ಸ್ಟೇಜ್ ಯಾವ್ದಿದೆ? ಇಂಟರ್ವ್ಯೂ. ಇಂಟರ್ವ್ಯೂ ನಾವು ಪರ್ಸನಾಲಿಟಿ ಟೆಸ್ಟ್ ಅಂತ ಅಂತೀವಿ. ಇಂಟರ್ವ್ಯೂ ಮೂರನೇ ಸ್ಟೇಜ್. ಇದು how many marks? 275 marks ಇಂದ ಇಂಟರ್ವ್ಯೂ ಇರುತ್ತದೆ. Total 275 mark personality test. Personality test ಅಂದ್ರೆ ಏನು? ಇಲ್ಲಿ ನಿಮ್ದೇನ ಇಲ್ಲಿ ನಾಲೆಜ್, ನಿಮ್ ನಾಲೆಜ್ ಎಷ್ಟಿದೆ ಅದು ಏನು ನಿಮಗೆ ಕೇಳೋದ ಅವಶ್ಯಕ ಅಲ್ಲಿ ಕೇಳಲ್ಲ. ಅಲ್ಲಿ ಪರ್ಸನಲಿ ಅಂದ್ರೆ ನಿಮ್ ಪರ್ಸನಾಲಿಟಿ ಟೆಸ್ಟ್, ನೀವು ಹೇಗಿದ್ರಿ ಒಳಗೆ ಬರ್ತೀರಲ್ಲ ಚಂಬರ್ದೊಳಗೆ, ಅವೆಲ್ಲ UPSC ಕಮಿಟಿಯಲ್ಲಿ ಕೂರ್ತಾರ, ನಿಮ್ ಅಬ್ಸರ್ವ್ ಮಾಡ್ಕೋತಿರ್ತಾರೆ, ನಿಮ್ ಪರ್ಸನಾಲಿಟಿ ಟೆಸ್ಟ್ ಕೇಳ್ತಾರೆ, ನಿಮ್ ಪರ್ಸನಾಲಿಟಿ ನೋಡ್ತಾರೆ, ಮತ್ತೆ ನಿಮ್ ಪರ್ಸನಲ್ ಬಗ್ಗೆ ಕೇಳ್ತಾರೆ ಅವರು. ನಿಮ್ ಡಿಸ್ಟ್ರಿಕ್ಟ್ ಯಾವುದು, ನಿಮ್ ಹಾಬೀಸ್ ಏನಿದೆ, ಇವೇ ಕೇಳ್ತಾರೆ. ಅಲ್ಲಿ ತಲೆ ಕೆಡ್ಸೋದೇನು ಅವಶ್ಯಕತೆ ಇಲ್ಲ. ಇದು ಪರ್ಸನಾಲಿಟಿ ಟೆಸ್ಟ್ ಆಯಿತು. 270 ಮಾರ್ಕ್ಸ್. ಟೋಟಲ್ ಎಷ್ಟು ಮಾರ್ಕ್ಸ್ ಆದವು ಅಂದ್ರೆ ಮೇನ್ಸ್ ಎಕ್ಸಾಮ್ದೊಳಗ 1750, ಮೇನ್ಸ್ ಎಕ್ಸಾಮ್ದೊಳಗ 1750 and ಇಂಟರ್ವ್ಯೂದೊಳಗ 275, total 2025, 2025 marks ನಿಮ್ದು ಮೇನ್ IAS exam ಇರುತ್ತದೆ. ಈ 2025 ಮಾರ್ಕ್ಸ್ದೊಳಗ ನೀವು ಕಟಪ್ ಯಾರು ತಗೊಂಡ್ ಬರ್ತೀರಿ ಅವರೇ IAS ಆಗ್ತಾರೆ. ಅದಕ್ಕೆ ನಾವು ಫಸ್ಟ್ ಮತ್ತೊಂದ್ಸಲ ಹೇಳ್ತೀನಿ, IAS IPS ಆಗಬೇಕಂದ್ರೆ ಇಲ್ಲಿ ಎಕ್ಸಾಮ್ ಸ್ಟ್ರಕ್ಚರ್ ನಮಗೆ ಫಸ್ಟ್ ಬಿಫೋರ್ ಗೊತ್ತಾಗಬೇಕು. ಎಕ್ಸಾಮ್ ಸ್ಟ್ರಕ್ಚರೇ ಗೊತ್ತಾಗಿಲ್ಲ ಅಂದ್ರೆ ನಮಗೆ ಅದು ಏನೋ ವೆಸ್ಟ್ ಆದಂಗೆ ಆಗ್ತೀವಿ ನಾವು ಫಸ್ಟ್. ಅದಕ್ಕೆ ನಾನು ಇಲ್ಲಿ ಈಸಿ ಭಾಷೆನಲ್ಲಿ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ತ್ರೀ ಪ್ರಕಾರ ಟೈಪ್, ತ್ರೀ ಸ್ಟೇಜ್ ಇರುತ್ತದೆ. ಫಸ್ಟ್ ಸ್ಟೇಜ್ ಯಾವುದಂದ್ರೆ ಪ್ರಿಲಿಮಿನರಿ ಎಕ್ಸಾಮ್ ಇರ್ತದೆ. ಪ್ರಿಲಿಮಿನರಿದಾಗೆ ಎರಡು ಪೇಪರ್ಗಳಿರ್ತದೆ, general study and CSAT. CSAT ಇರುವ ಪೇಪರ್ ಎಲ್ಲ ಕ್ವಾಲಿಫೈಯಿಂಗ್ ನೇಚರ್ ಪೇಪರ್ ಇರುತ್ತದೆ. ಜನರಲ್ ಸ್ಟಡಿ ಎಲ್ಲ 2 ಮಾರ್ಕ್ಸ್ ನೆಗೆಟಿವ್ ಮಾರ್ಕ್ಸ್ ಇದೆ. ಈ ಜನರಲ್ ಸ್ಟಡಿ ಪೇಪರ್ದೊಳಗೆ ನಿಮ್ದು ಮೆರಿಟ್ ಕಟಪ್ ಆಗ್ತದಲ್ಲಿ. ನೀವು ಅದರೊಳಗೆ ಮೇನ್ ಅದೇ ಫೋಕಸ್ ಮಾಡಬೇಕು ನೀವು. General study first paper prelims ಒಳಗ ಅಲ್ಲಿ ನೀವು ಕ್ವಾಲಿಫೈ ಆಯ್ತಂದ್ರೆ ಎಲ್ಲಿ ಬರ್ತೀರಿ? ಸೆಕೆಂಡ್ ಸ್ಟೇಜ್ ಒಳಗೆ ಬರ್ತೀವಿ ನಾವು. ಸೆಕೆಂಡ್ ಸ್ಟೇಜ್ ಯಾವ್ದಿದೆ? ಸೆಕೆಂಡ್ ಸ್ಟೇಜ್ ಯಾವ್ದಂದ್ರೆ ಮೇನ್ಸ್ ಎಕ್ಸಾಮ್ ಇದೆ. ಮೇನ್ಸ್ ಎಕ್ಸಾಮ್ ದೊಳಗಲ್ಲ ಎಷ್ಟು ಪೇಪರ್ ಇದೆ ಅಂದ್ರೆ ಮೇನ್ಸ್ ಎಕ್ಸಾಮ್ ದೊಳಗೆ ನೋಡ್ರಿ, ಟೋಟಲ್ 1 2 3 4 5 6 7 6 7 7 ಪೇಪರ್ ಇದೆ. 7 ಪೇಪರ್ ಇದು ನಿಮ್ದು ಕಟ್ ಆಯ್ತು. ಮತ್ತು ಇವು ಎರಡು ಲ್ಯಾಂಗ್ವೇಜ್ ಕ್ವಾಲಿಫೈಯಿಂಗ್. ಟೋಟಲ್ 9 ಪೇಪರ್ ಇದೆ ಮೇನ್ಸ್ ಎಕ್ಸಾಮ್ದೊಳಗೆ. ಫಸ್ಟ್ ಮೇನ್ಸ್ ಎಕ್ಸಾಮ್ದಾಗ ಫಸ್ಟ್ ಎರಡು ಪೇಪರ್ಗಳು, ಒಂದು ಇಂಗ್ಲೀಷ್ ನಿಮ್ದು ಕಂಪಲ್ಸರಿ ಇದೆ, ಅದನ್ನು ಕ್ವಾಲಿಫೈ ಮಾಡಬೇಕು ನೀವು. ಕ್ವಾಲಿಫೈ ಈಸಿ ಇರ್ತದೆ, ಅದಲ್ಲಿ ಏನು ಭಾರಿ ದೊಡ್ಡದಿಲ್ಲ. ಮತ್ತೊಂದು ಪೇಪರ್ ಅಂದ್ರೆ ನಮ್ಮ ಇಂಡಿಯಾ, ನಮ್ಮ ಭಾರತ ಸಂವಿಧಾನದ 8ನೇ ಶೆಡ್ಯೂಲ್ಗಳಿರುವಂಥ ಇವು ಭಾಷೆಗಳು. ಆ ಭಾಷೆದಲ್ಲಿ ನೀವು ಯಾವುದಾದ್ರು ಒಂದು ಭಾಷೆ ಹೇಳ್ರಿ. ನಾವು ಕರ್ನಾಟಕದವ್ರು ಈಸಿ ಅದ, ನಾವು ಕನ್ನಡನೇ ತಗೋತೀವಿ, ಕಾಮನ್ ನಾವು ಕನ್ನಡ ತಗೋಬೇಕು. ಅಲ್ಲಿ ಕನ್ನಡ ತಗೊಂಡ್ರೆ ನೀವು ಇವು ಎರಡು ಲ್ಯಾಂಗ್ವೇಜ್ ನೀವು ಕ್ವಾಲಿಫೈ ಆದ್ರಿ. ಕ್ವಾಲಿಫೈ ಆದ್ರೆ ನೀವು ಈ ಸ್ಟೇಜಿಗೆ ಬರ್ತೀರಿ. ಇಲ್ಲಿ mains essay paper 250 marks, general GS 1, GS 2, GS 3, GS 4. ಮತ್ತು ಇವು 5 ಪೇಪರ್ ಆಯಿತು. ಮತ್ತು ಎರಡು ಪೇಪರ್ ಆಪ್ಷನಲ್ ಪೇಪರ್, ನಿಮ್ಮ ಇಚ್ಛೆ. ನೀವು ಕನ್ನಡ ತಗೋರಿ, ಕನ್ನಡ ತಗೊಂಡು IAS ಆಗಬಹುದು ನೀವು. ಈ ಆಪ್ಷನಲ್ ಪೇಪರ್ ನೀವು ಯಾವ್ದು ನಿಮಗೆ ಇಚ್ಛೆ ಇದೆ, ನೀವು ಅದು ಸಬ್ಜೆಕ್ಟ್ ಅನ್ನು ತಗೋಬಹುದು. ನೀವು ಕನ್ನಡ ತಗೋರಿ, ಕನ್ನಡದೊಳಗೆ ಬರೀರಿ ನೀವು, no they are no tension. 5 marks ಇದೆ, ನೀವು ಕನ್ನಡದೊಳಗೆ ತಗೊಂಡು ನೀವು IAS ಆಗಬಹುದು. ಕನ್ನಡ ತಗೋಬಹುದು ನಾವು, ಏನಿಲ್ಲ. 5 ಮಾರ್ಕ್ಸ್ ಅದು ಇದೆ. ಟೋಟಲ್ ಮೇನ್ಸ್ ಎಕ್ಸಾಮ್ದಾಗ 1700 1750 ಮಾರ್ಕ್ಸು ಮತ್ತು ಇಂಟರ್ವ್ಯೂ ಪರ್ಸನಾಲಿಟಿ 275, ಟೋಟಲ್ 2025 ಮಾರ್ಕ್ಸಿಂದ IAS ಎಕ್ಸಾಮ್ದು ಪೇಪರ್ ಇದು ಇರುತ್ತದೆ. ಇದಕ್ಕೆ ನಾನು ನಿಮ್ಮ ಮುಂದೆ ಇದು ಒಂದು ಡಿಟೇಲ್ ಆಗಿ ಇಲ್ಲಿ ಬೋರ್ಡ್ ಮೇಲೆ ನಾನು ಡಿಟೇಲ್ ಆಗಿ ತಿಳಿಸ್ಕೊಟ್ಟಿದ್ದೀನಿ ನಿಮಗೆ. ನಿಮಗೆಲ್ಲರಿಗೆ ಅರ್ಥ ಆಗಿದೆ ಎಂದು ನಾನು ಅರ್ಥ ಮಾಡ್ಕೊತಾ ಇದ್ದೀನಿ. ಎಲ್ಲರಿಗೆ ಅರ್ಥ ಆಗಿದೆ ಅಂತ ಮತ್ತೊಂದ್ಸಲ ನೀವು ನೋಡಬಹುದು. ಈ ಸ್ಟ್ರಕ್ಚರ್ ಇದೆ, ಈ ಸ್ಟ್ರಕ್ಚರ್ ನೀವು ನೋಡ್ರಿ, ಇದೇ ನಮ್ಮ IAS ಎಕ್ಸಾಮ್ದು ಇದೆ. ಇಲ್ಲಿ ಏನಂದ್ರೆ ಡೌಟ್ ಇರಬಾರ್ದು. ನಿಮಗೆ ಏನಾದ್ರೂ ಡೌಟ್ ಇದೆ ಅಂದ್ರೆ ನೀವು ಕಾಮೆಂಟ್ಸ್ ಬಾಕ್ಸ್ದಾಗ ಒಂದು ಮೆಸೇಜ್ ಹಾಕ್ರಿ, ನಾ ಅದಾಗ ನಿಮಗೆ ರಿಪ್ಲೈ ಕೊಡ್ತೀನಿ ಅಂತ ಹೇಳುತ್ತಾ, ನೀವು ಎಲ್ಲರೂ ಇದನ್ನು ನೋಡಿರಿ, ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನಾನು ಧನ್ಯವಾದವನ್ನು ಹೇಳುತ್ತಾ, ನೀವು ಎಲ್ಲರೂ IAS IPS ಆಗಿರಿ ಅಂತ ನನ್ನ ಒಂದು ಆಸೆ ಇದೆ. ನೀವೆಲ್ಲರೂ IAS IPS ಆಗಿದೆ ಅಂತ ನನ್ನ ಒಂದು ಹೋಪ್ ಇದೆ ಅಂತ ಹೇಳುತ್ತಾ ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಜೈ ಹಿಂದ್, ಜೈ ಭಾರತ್.